ಮೆಣಸು ಬೇಕೇನ್ರಿ ಮೆಣಸು? ಉಳ್ಳಾಗಡ್ಡೆ ಉಳ್ಳಾಗಡ್ಡೆ, ಒಳ್ಳೆ ಸಖತ್ತಾಗಿ ಖಡಕ್ಕಾಗಿರೋ ಮೆಣಸು. ನಾನು ಸಾಮಾನ್ಯ ಮನುಷ್ಯ ಅಲ್ರಿ. ನಂದು ಒಂದು ಎಣ್ಣೆ ಶಾಪ್ ಇತ್ತು. ಎಲ್ಲಾ ಬಡ್ಡಿ ಮಕ್ಕಳಿಗೆ ಸಾಲ ಕೊಟ್ ಕೊಟ್ಟ ಲಾಸ್ ಆಗ್ಬಿಟ್ಟೆ. ಈಗ ಈ ರುದ್ರಪ್ಪ ರಸ್ತೆಯಾಗ ಒಂದ್ ಸೇಳ್ ಬೊಂಡ ಅಂಗಡಿ ಹಾಕೇನ್ರಿ. ಈ ಬಡ್ಡಿ ಮಕ್ಕಳು ಬಂದ್ ಬಂದ್ ಎಲ್ಲಾ ಗೂಗಲ್ ಪೇ ಕಾಣಿಸಿ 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 ಎಲ್ಲಾ ನಾಮ ಆಗ್ಬಿಟ್ರು. ಈಗ ಮೆಣಸ್ ಮಾರಾಕತ್ತೀನಿ, ಒಂದ್ ಗಿರಾಕಿನೂ ಕಾಣಕತ್ತಿಲ್ಲ. ಮೆಣಸ್ ಬೇಕೇನ್ರಿ ಮೆಣಸು? ಅಕ್ಕ, ಆಂಟಿ, ಯಾರಿಗೂ ಕಾಣ್ತಿಲ್ವೇನ್ರಿ ಮೆಣಸು? ಇಷ್ಟ ಹಾಕಿದ್ರೆ ಸಾಕು, ಉರಿ ಬೀಳ್ತೈತಿ ತಿಕ್ಕದಲ್ಲಿ. ಮತ್ತ ಇವ್ರ ನಿಂಗ್ಸ್ರಿಗ ನನ್ ಮೆಣಸಿನ ಮ್ಯಾಗ ಕಣ್ಣು, ಮತ್ತೆ ನನ್ನ ಮೆಣಸಿನ ಫೋಟೋ ಹಂಗೈತ್ರಿ. ಮೆಣಸ್ ಬೇಕೇನ್ರಿ ಮೆಣಸು? ನಮ್ಮ ಹರೀಶಪ್ಪನು ಕಾಣ್ತಿಲ್ಲ. ಅವ್ರ ಮೆಣಸ್ ಕೊಟ್ಟ ತಗೊಂಡ್ ಮಾರಾಕ ಬಾ ಅಂತ ಹೇಳ್ತಿದ್ದ. ಹರೀಶಪ್ಪ ಎಲ್ಲಿದ್ಯಪ್ಪ?
ತಂಡಿ ತಂಡಿ ಹವಾದಾಗ ಗೆಳತಿ ನೋಟ, ಮಡಿಲಿ ನೋಟ,
ನಮಸ್ಕಾರ ಮೇಡಮ್. ನಾನು ಮೆಣಸ್ ನೋಡದೆ ಹಾಗೆ ಹೊಂಟಲ್ರಿ ನೀವು.
ಅಲ್ಲ, ಈ ನಿಂದು ಒಬ್ಬಂದ ಅಂತ ಹೆಸರು ಏನಾರ ಬರ್ದೈತೆ? ಆ ಕಡೆ ಹೋಗಿ ಮಾತಾಡು.
ಹಂಗೇನಿಲ್ರಿ.
ಹಾ, ಏನಂದಿ?
ನನ್ನ ಮೆಣಸ್ ನೋಡ್ದೆ ಹಾಗೆ ಹೊಂಟಲ್ರಿ ನಂದು.
ಏ ಗಿರಿರಾಜ ಕೋಳಿ, ಹೋಗೋ ಬರೋರ್ದು ಮೆಣಸು ನೋಡೋದ ನಮ್ಮ ಉದ್ಯೋಗ ಅಂತ ಮಾಡಿ. ನನಗೆ ಮಾಡಕ್ ಬ್ಯಾರೆ ಕೆಲ್ಸ ಇಲ್ಲ. ಏ, ಅಷ್ಟಕ್ಕೂ ನಿನಗ ನನ್ನ ಹೆಸರು ಆಷಾಢ ಅನ್ನೋದು ಹೆಂಗ್ ತಿಳಿತು?
ಯಾವ ಬಡ್ಡಿ ಮಗ ಗೊತ್ತಿಲ್ಲ. ನೀವು ಕಲಘಟಗಿಯಾಗಿ ಬಾನ್ಗೇಡಿ ಮಾಡಿ ನಮ್ಮ ಪಂಚಾಯತಿ ಬಂದು ಸೇರಿರೋದು ಗೊತ್ತು, ಮತ್ತ ನೀವು ಇಲ್ಲಿ ಪೀಡಿ ಆಗಿರೋದು ಗೊತ್ತು.
ಅಂದ್ರ ನಂದು ಒಳಗಿಂದು ಹೊರಗಿಂದು ಎಲ್ಲ ನೀನ್ ತಿಳ್ಕೊಂಡಿ.
ಎಲ್ಲ ತಿಳ್ಕಂಡಿ.
ಮತ್ತ ಹಂಗಿದ ಮೇಲೆ ಎದಕ್ಕ ಬೊಬ್ಬೆ ಹೊಡಿತಿ? ನಿಂದು ಒಂದಿಟ್ಟು ಹೊರ ತೆಗೆದು ತೋರಿಸಿ, ಏಟ್ ಉದ್ದ ಐತಿ, ಏಟ್ ದಪ್ಪ ಐತಿ, ಕರ್ರಗೈತೆ, ಬೆಳ್ಳಗೈತೆ ನೋಡೋಣ.
ನಿನ್ಗೆ ಯಾವ್ಯಾವ ಸೈಜ್ ಬೇಕು ಆ ಸೈಜ್ ಐತಿ ನಮ್ಮ ಹತ್ರ.
ನಂಗ ಒಂದ್ 3 ಪಟ್ಟಿದ್ರ ಆಗದು.
ಇದ್ ನೋಡಿ,
ನಿಂದ 6 ಪಟ್ಟ ಐತಿ.
ಇದ್ ನೋಡಿ ನಮ್ಮ ಹರೀಶಪ್ಪನ್ ಸೈಜು. ಅವ್ ಬೇರೆ ಕಡೆ ನೀರ್ ಹಾಕಕ್ ಹೋಗಿ ಅವನ್ ನೀರ್ ಹಾಕಲ್ ಏನಿಲ್ಲ, ಇಷ್ಟೇ ದೊಡ್ಡ ಆಗದೆ.
ಇಷ್ಟ ದೊಡ್ಡದ
ಹಾ, ಅಷ್ಟೇ ದೊಡ್ಡ ಆಗದೆ. ಅವನ್ ಜೀವ ಮಾತ್ರ ಇಷ್ಟುಂಟು, ಆದ್ರೆ ಮೆಣಸಿರೋದು ಇಷ್ಟೇ ದೊಡ್ಡವಳು.
ಅಂದ್ರ ಮೆಣಸ್ ಇಟ ಐತಿ ನಮಗ. ಅವಂದು ನನಗ ಒಲ್ಲೆ, ನೀನ್ ಹಿಡ್ಕೊಂಬ ಇದ್ ಕ್ಯಾಚ್.
ಹಾ, ನೋಡಿ.
ಇದ್ ನೋಡಿ ನಮ್ ರಾಮನ ಮೆಣಸು. ವಾಕಿಂಗ್ ಹೋಗಿ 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 ಎಷ್ಟ್ ಸಣ್ಣ ಮಾಡ್ಕಿದ್ದೆ ಮೆಣಸು. ಈಗ ಬೆಲೆ ಜಾಸ್ತಿ ಐತಂದ್ರು ಕೇಳ್ತಿಲ್ಲ, ಮೇಲೆ ನೀರೇ ಆಗ್ತಿಲ್ಲ. ದಿವ್ಸ ನೋಡಿದ್ರು ಬಾಯ್ ಕೊಡ್ತಾರ ವಾಕಿಂಗ್ ಓಡೋದು ಬರೋದು.
ಅಂದ್ರ ಈ ನಮೂನಿ ಐತ ಉಂಟು.
ಆ, ಈ ತರ ಉಂಟು.
ಬೇಡ ಬಿಡು. ಏ, ನಿಂದು ಆಧಾರ ಕಾರ್ಡ್ ಕೇಳಕತ್ತೀನಿ ನಾನು.
ನನ್ನ ಆಧಾರ್ ಕಾರ್ಡ್ ನಿಮಗೆ ಯಾಕ್ರಿ? ನನ್ನ ಒರಿಜಿನಲ್ ಹೆಸರು ಸಂದೀಪ.
ಅಲ್ಲ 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 ಅಲ್ಲ, ಹಿಂದೊಮ್ಮೆ ಬಂದ ಗಿರಿರಾಜ ಅಂತ ಇಟ್ಟಿದ್ದ, ಅದ ನಿನ್ನ ಹೆಸರು. ಗಿರಿರಾಜ ಕೋಳಿ ಕಂಡಂಗ ಕಾಣ್ತಿ.
ಅಲ್ಲ, ನೀವು ಪಂಚಾಯತಿ PDO ಅಂತೀರಿ, ನಮ್ಮ ಕೊಡೋ ಕೋಳಿ ಎಲ್ಲ ನೀವೇ ತಿಂದ್ ದಪ್ಪ ಆಗಿದ್ರಿ. ನೀ ಹೋದ್ಸಲ ಈ ತರ ಇದ್ರಿ, ಈಗೇನು ಕುಂಬಳಕಾಯಿ ಹೇಳ್ದಂಗ್ ಬೆಳೆದಿದ್ರಿ.
ಶಿವ, ಹಂಗಂದಿ?
ಹಾ, ಹೋದ್ಸಲ ನೋಡಿದ್ರ
ಇಲ್ಲ, ನೀ ಹಂಗಲ್ಲದು. ಒಂದೊಂದು ಡ್ರೆಸ್ನಾಗ ಒಂದೊಂದ್ ನಮೂನಿ ಆಗುತ್ತದು.
ಅದ್ ಹೆಂಗಾಗ್ತದೆ? ನೀವ್ ನೋಡಿದ್ರೆ ಹಂಗ್ ಅನ್ಸ್ತಾ ಇಲ್ಲ.
ಒಂಥರ ಈ ನಮೂನಿ ಆಗುತ್ತದು.
ಏನ್ ಬೆಳ್ಳಿ ಎಲ್ಲ ಫಿಕ್ಸ್ ಮಾಡಿದ್ರೇನ್ರಿ? ಚಕಪಕ ಹೊಳೆಯುತ್ತುಂಟು ನಿಮ್ ಡ್ರೆಸ್.
ಯಾಕ, ನಿನಗೂ ನಾಲ್ಕಿತ್ತ ಅಂಟಿಸ್ಲೇನ?
ಬೇಡ್ರಿ, ನಮಗ ಡೂಪ್ಲಿಕೇಟ್ ಬೇಡ್ರಿ.
ಏ, ಸಾಕ ನಿಂದ್ರ. ಬರೀ ಹಿಂಗ ಮಾತಾಡ್ತಾ ನಿಂದಿರ್ತೀಯ, ಲಘುನ ತೆಗೆದು ತೋರ್ಸು.
ಯಪ್ಪ.
ನಿಂದು.
ನನ್ನ ಮೆಣಸ್ ನೋಡ್ತೀರೇನ್ರಿ ಮತ್ತೆ?
ಹೌದು.
ಯಪ್ಪ.
ನಿನ್ನ ಮೆಣಸ ಬಿಟ್ಟು ಬಂದಿ.
ಆ, ಇದ್ ನೋಡ್ರಿ ನಂದು ಮೆಣಸು. ನಿನ್ನ ಅಗಲವಾದ ಪಾತ್ರೆಗ ಇಷ್ಟ ಹಾಕಿದ್ರೆ ಸಾಕು, ಅಯ್ಯಯ್ಯೋ ಅಯ್ಯಯ್ಯೋ.
ಯಾಕ, ಇರ, ಇರ, ಇರ. ಪುಕ್ಳಿ ಯಾಕೆ ಕುಚ್ಕೊಂತೀಯೋ ಅಲ್ಲೇ?
ನಿನ್ನ ಅಗಲವಾದ ಪಾತ್ರೆಗ ಇಷ್ಟೇ ಹಾಕಿದ್ರೆ ಸಾಕು, ಬೆಳಗ್ಗೆ ನೀನು ಅಯ್ಯಯ್ಯೋ ಅಯ್ಯಯ್ಯೋ ಅಂತ ಓಡ್ತಾ ಇರೋದೇ ನೀನು. ಹೆಂಗಿತ್ರಿ ಸೈಜು?
ಬರೋಬ್ಬರಿ ಐತಿ. ಅಲ್ಲ, ಈ ಪರ್ಸನಾಲಿಟಿ ಈ ಸೈಜ್ ಓಕೆನಾ ಅಂತ.
ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದಿಲ್ರಿ.
ಏ, ನೋಡ್ತೀನಿ ತಡಿಯ.
ಒಳಗಡೆ ಗರಂ ಐತಿ, ಒಳಗೆ ಗರಂ ಐತ್ರಿ.
ಇದ್ರ ಒಳಗ ಬೀಜನೇ ಇಲ್ರಿ.
ಬೀಜ ಯಾಕ್ರಿ? ಗರಮತ್ ಇಂಪಾರ್ಟೆಂಟ್.
ಇಲ್ಲ, ಇದ್ರ ಒಳಗ ಏನು ಇಲ್ವಲ್ಲೋ, ಬತ್ತಿ ಬಾಡ ಐತಿ ಇದು.
ಹಾಗಾದ್ರಿ ಇತ್ತಕೋ, ಇದ್ ನಮ್ ಡೊಕೋ ಎಂಟಮಣಂದು ಡೊಕೋ.
ಇದು ಯಾಕೋ ಒಂದಿಟ್ಟು ಡೊಂಕ್ ಆಗೈತಲ್ಲ.
ಅವ ಇರೋದೇ ಡೊಂಕು, ಅದಕ್ಕೆ ಡೊಂಕಾಗೈತಿ.
ಹಂಗಂತಿ?
ಆ.
ಏನು?
ಸಾಯಿ ಆಗ್ತಿದ್ದೀರಾ?
ಏ.
ಅವ ಫಾರಿನರ್ ನೋಡಿ ನೋಡಿ ನೀರ್ ಹಾಕೋದೇ ಕಡಿಮೆ ಮಾಡ್ಬಿಟ್ಟ, ಅದಕ್ಕ ನೆಟ್ಗಿರೋದು ಡೊಂಕಗಾಗಿರೈತಿ. ನಮ್ದ್ ನೋಡ್ರಿ.
ನಿಂದ ಹೆಂಗೈತಿ?
ನನ್ ನೋಡ್ರಿ, ಬಾಳ ಚಂದಾಗೈತಿ. ಇವಾಗ ಜಸ್ಟ್ ಜಸ್ಟ್ ಆಗಿರೋದು ಫ್ರೆಶ್.
ಇವಾಗ ಆಗಿರೋದ ಇನ್ನು?
ಹಾ, ಪ್ರೆಸ್ ಪ್ರೆಸ್.
ಫ್ರೆಶ್ ಇದೆ ಹಂಗಾರ.
ನೀನ್ ಅಗಲವಾದ ಪಾತ್ರೆಗೆ ಇಷ್ಟ ಹಾಕಿದ್ರೆ ಸಾಕು, ನೀನ್ ಬಿಡ ತೆಕ ಉರ್ಕೊಳ್ಳೋದೆ.
ಅಗಲ ಪಾತ್ರೆ ಬಹಳ ಸೈಜ್ ನೋಡನ್ರಿ ಇವ. ಏ, ಅದು ಹೋಗ್ಲಿ ಬಿಡು. ನೀನು ಈ ನಮ್ಮನೆ ಮೆಣಸು.
ಕೊಂಡಿದ್ರ ನಿಂದ ಈ ನಮ್ರಿ ಘಾಟ್ ಇದ್ದಿದ್ರ ನೀ ಯಾಕೆ ಮದ್ವೆ ಆಗಿಲ್ಲ?
ಸಲೋ ಏಣು ಸಿಕ್ಕಿಲ್ರಿ ನಿಮ್ಮ.
ಅಲ್ಲ, ಹೆಣ್ಣು ಹೊಣ್ಣು ಮಣ್ಣು ಸಿಗಬೇಕಂದ್ರ ಹಣೆ ಬರ್ದಾಗ ಬರ್ದಿರ್ಬೇಕು ಬ್ರಹ್ಮ.
ಆ. ಅದಿರ್ಲಿ, ಒಂದಿನನೂ ನೀವು ನಮ್ ಪಂಚಾಯತಿ ಹಂಗೆ ಇರಂಗಿಲ್ಲ. ಒಂದಿಟ್ಟು ಬೂದಿ ತಿಕ್ಕೊಂಡ್ ಅಲ್ಲಿ ಇಲ್ಲಿ ಅಡ್ಡಾಡ್ತೀರಾ. ಹಿಂಗೆ ಆದ್ರೆ ನಮ್ಮ ಪಂಚಾಯತಿ ಗತಿ ಹೆಂಗ? ಮತ್ತ ನಮ್ಮ ಈ ರುದ್ರಪ್ಪ ರಸ್ತೆಗ ಒಂದು ಟ್ಯೂಬ್ಲೈಟ್ ಇಲ್ಲ.
ಹಾ.
ಹೇಳುವರ್ ಕೇಳುವರ್ ಯಾರು ಇಲ್ಲ. ಗೋಕರ್ಣ ಪಂಚಾಯತಿ ಕೇಳ್ರ ನಾಡು ಮಾಸ್ಗೇರಿ ಪಂಚಾಯತಿ ಬಂದಿದಂತಾರ, ನಾಡು ಮಾಸ್ಗೇರಿ ಪಂಚಾಯತಿ ಕೇಳಿದ್ರ ಗೋಕರ್ಣ ಪಂಚಾಯತಿ ಅಂತ ಕೇಳ್ತಾರ. ಒಟ್ನಲ್ಲಿ ನಮ್ಗ ನಾಮ ಹಾಕ್ತಿರ್ತಾರ.
ಈ ಮಂದಿನ ಉದ್ಧಾರ ಮಾಡ್ತಾ ಹೋದ್ರ ನಾ ಉದ್ಧಾರ ಆಗದ ಯಾವಾಗ?
ನಮ್ದು ಮುಂದೆ ಉದ್ಧಾರ ಆಗೋದುಂಟು, ನೀ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಮೊದ್ಲು PD ಅಲ್ವೇನ್ರಿ ನೀವು?
ಹೌದು.
ಮೊದ್ಲು ಹಾಕ್ಸ.
ಹಂಗಂತಿ? ಹೆಂಗಿದ್ರು ಬರೋದ ಬಂದಿನಲ್ಲ, ಮುಂದೆ ಎಲ್ಲ ವ್ಯವಸ್ಥೆ ನಾನ್ ಮಾಡ್ಕೊಂತೀನಲ್ಲ.
ಅಲ್ಲ ಬಿಡ್ರಿ, ನಿಮಗ ಅಧ್ಯಕ್ಷರು ಉಪಾಧ್ಯಕ್ಷರು ಚಲೋ ಸಿಕ್ಕ್ಯಾರ, ನೋಡಿದ ಕೂಡ್ಲೆ ಹಾಕ್ತಾರ.
ಹಾ.
ನಿಮ್ಮ ಅಂದ ಚಂದ ನೋಡಿ ಕೂಡ್ಲೆ, ನಿಮ್ಮ ಅಂದ ಚಂದ ನೋಡಿದ ಕೂಡ್ಲೆ ಸಹಿ ಹಾಕ್ತಾರ.
ಏನು? ಹಾ. ಗಿರಿ ಇಲ್ರಿ, ಈಗ ಮಾಡ್ಕೊಬೇಕಂತ ಮನಸ್ಸು ಬಂದೈತೆ ಒಂದ್ ನೋಡಿ. ಇಲ್ಲ ಬಾ ಗಿರಿರಾಜ್.
ಅಲ್ಲ ನೀವು
ಯಪ್ಪ, ಒಂದ್ ಕೈ ಹಿಟ್ರ ನಾ ಇಲ್ಲ, ಆದ್ರೂ ನೋಡಕ್ಕೆ ನಾ ಬಂದಾಗ ಹಿಂದೆ ನಿಂದ ಹೊಟ್ಟೆ ಒಂದಿಟ್ಟು ಮುಂದೆ ಬಂದಿತ್ತು, ಆದ್ರೆ ಈಗ ಒಳಗ್ ಹೋಗೈತಿ. ಏನ್ ಮಾಡಿ ವರ್ಕೌಟ್?
ನಮ್ ರಾಮನ್ ತರನೇ ವಾಕಿಂಗ್ ಮಾಡಿದ್ದೆ. ಬೆಳಗಾಗಿನೇ 4 ಗಂಟೆಗೆ ಎದ್ದಿ ಅಯ್ಯೋ ಅಂತ ಓಡ್ತಿರೋದೇ.
ಬಾಯ್ ಬಡ್ಕೊಂಡು ಹೊಡ್ತಿದ್ರದ.
ಹಾ, ಬಾಯ್ ಬಿಟ್ಕೊಂಡ್ರೆ ಎಲ್ಲ ಎದ್ಕೊಂಡು ಓಡ್ಸೋದೆ. ನಮ್ಮ ಹರಿಸಬ್ಬನ್ ತಕೋಗ್ಲಿಕ್ಕೆ ಆಗದೆ ಹೋಯ್ತು.
ಹಂಗಾಗಿ ನಮ್ಮನೆ
ಅವ ಹಾಕ ಹಾಕ್ ಮೆಣಸು ಸಣ್ಣನೇ ಮಾಡ್ಬಿಟ್ಕೊಂಡ.
ಏ ಗಿರಿರಾಜ್, ಹೆಂಗಿದ್ರು ಅವ್ರವ್ರ ಮೆಣಸು ಬೇಡ, ನಿನ್ನ ಮೆಣಸು ನನಗೆ ಓಕೆ ಆಗೈತಿ. ಆದಷ್ಟು ಬೇಗ ನಾವಿಬ್ರು ಮದ್ವಿ ಆಗ್ಬಿಡೋಣ.
ಹಾ.
ಎಲ್ಲ ವ್ಯವಸ್ಥೆ ನಾನು ನಿನಗೆ ಮಾಡ್ಕೊಡ್ತೀನಿ.
ಅಲ್ಲ, ಕರಿಮಣಿನೇ ಕಾಣ್ತಿಲ್ಲ, ಏನ್ ಇಲ್ಲಿ ಬಾಡಿಗೆ ಮಾಡಿದ್ಯೇನ್ ಮತ್ತೆ?
ಮುಚ್ಚ್ ಬಾಯ್. ನಂದು ಡಬ್ಬಲ್ ಇಂಜಿನ್ ಗಾಡಿನು.
ನೋಡಿದ್ದೆ ಯಾವ ತರ ಇಂಜಿನ್ ಗಾಡಿ ಅಂತ.
ಯಾವಾಗ ನೋಡಿದ್ದಿ?
ಹೋದ್ಸಲ ಬಂದಾಗ ಇಷ್ಟು ಬಾರಿಕಿದ್ದೆ. ನಮಗ್ ಕೊಡೋ ಕೋಳಿ ಎಲ್ಲ ನೀ ಒಬ್ಳೆ ತಿಂದಿದ್ದೆ ಪಂಚಾಯತಿಯಲ್ಲಿ.
ಅತ್ತಿ ಅತ್ತಿ ನನ್ನ ಕೂಡ ತಿನ್ಲಾರ್ದ ಹೊಟ್ಟೆ ಹಳದ್
ಯಾಕೋ ಇಂಜಿನ್ ಹೀಟ್ ಆಗೋಗ್ಬಿಟ್ಟಿರಂಗಿದೆಯಲ್ಲ.
ಈಗ ಹೆಂಗಿದ್ರು ಬರ
ಪಂಚಾಯತಿಯಲ್ಲಿ ಕೊಡೋ ಕೋಳಿ ಎಲ್ಲ ನೀನೇ ತಿಂದಪ್ಪಾಗಿದ್ದೆ. ಅಲ್ಲಿಗೆ
ಇರೋದೊಂದು ಕೋಳಿ ಐತಿ, ಅದು ನಿಂದ, ಅದನ್ನು ಒಂದು ತಿಂದು ಬಿಟ್ಟಿದ್ರೆ ಮುಗ್ದೈತೆ.
ಅಲ್ಲ ಅಲ್ಲ, ನಮ್ ಪಂಚಾಯತಿಯಲ್ಲಿ ಕೋಳಿ ಕೊಡ್ತಾರ, ಊರ್ ಕೋಳಿನ.
ಸುಮ್ಮನೆ ನಿಂದ್ರ ಬಾಯಲ್ಲಿ ಒಂದು ವಿಷಯ ಹೇಳ್ತೀನಿ.
ನೀ ತಿಂದ್ ತಿಂದ ದಪ್ಪಾಗಿದ್ದಿ. ಹೋದ್ಸಲ ಇಷ್ಟ ಇದ್ದಿ, ಈಗ ನೋಡಿದ್ರ ಕುಂಬಳಕಾಯಿ ಕುಂಬಳಕಾಯಿ ನೋಡ್ದಂಗ ಅನ್ಸುತ್ತೆ.
ನೀ ಹೆಂಗಿದ್ದೇಳು?
ನಾ ವಾಕಿಂಗ್ ಮಾಡ ಈಕಾಗಿದ್ದೆ.
ಮತ್ತೆ ನಾನ್ ಹಂಗಲ್ವೋ, ಒಂದೊಂದು ನಮೂನಿ ಹಂಗಂಗ ಹೆಂಗ ಕಾಣ್ತಾ ಇರ್ತೀನಿ. ಸುಮ್ಮನೆ ನಿಂದ್ರ, ಏನ ಬರೀ ಅದನ್ನ ಹೇಳ್ತಿ. ಇಲ್ಲ ಬಾ. ಈಗ ಗ್ರಾಮ ಪಂಚಾಯತಿಗೆ ಎಲ್ಲಾ ವ್ಯವಸ್ಥೆಗಳು ನಾ ಮಾಡ್ಕೊಡ್ತೀನಿ.
ಹಾ, ಮೊದ್ಲು ಆ ಕೆಲ್ಸ ಮಾಡು, ಕಡೆ ಕೋಳಿ ತಿನ್ನಕ್ಕ.
ಹ. ಹಂಗಂತಿ?
ಹಾ,
ಮೊದಲು ಲಗುನ ಹೋಗ್ಬಿಟ್ಟು ಎಲ್ಲ ವ್ಯವಸ್ಥೆ ಮಾಡ್ಕೊಂಬಂದ್ ಹೋಗಕ್ಕಿಂತ ಮುಂಚೆ ಹೊಡ್ತಾ ಹೋಗಬೇಕು.
ಒಂದ್ ಸಾಂಗ್ ಹಾಕಣ. ಏ ಹಾಕಪ್ಪ.
ಮುನ್ಮುಲ ಅಂತ ಐತೆ.